ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಅವರ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಕೊಟ್ಟಿರುವ ಟಾಸ್ಕ್ ಬಗ್ಗೆ ಈಗ ಡೀಟೇಲ್ ಆಗಿ ನೋಡೋಣ. ಇವತ್ತು ಇರುವ ಪ್ರೋಮೋ ಲಾಸ್ಟ್ ಟಾಸ್ಕ್ ಬಗ್ಗೆ. ಈ ಟಾಸ್ಕ್ ಆಡೋದ್ರಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮೂರು ಜೋಡಿಗಳು ಈ ವಾರದ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳು. ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು, ಯಾರು ಕ್ಯಾಪ್ಟನ್ ಆಗಬೇಕಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಪ್ರೋಮೋ ನೋಡಿದ್ರೆ ಸ್ವಿಮ್ಮಿಂಗ್ ಪೂಲ್ ಒಳಗೆ ಸಣ್ಣ, ದಪ್ಪ, ಮೀಡಿಯಂ ಎಲ್ಲ ತರ ಬಾಲ್ಗಳನ್ನು ಹಾಕಿರ್ತಾರೆ. ಪ್ರತಿ ಬಾಲ್ಗೂ ಪಾಯಿಂಟ್ ಆಗಿರುತ್ತದೆ. ದಪ್ಪ ಬಾಲ್ ಕಡಿಮೆ ಪಾಯಿಂಟ್, ಸಣ್ಣ ಬಾಲ್ ಹೆಚ್ಚು ಪಾಯಿಂಟ್. ಅದರ ಕಾರಣಕ್ಕೆ ಸ್ಟ್ರಾಟರ್ಜಿ ಸಿಂಪಲ್. ಸಣ್ಣ ಬಾಲ್ ತೆಗೆದುಕೊಂಡ್ರೆ ಪಾಯಿಂಟ್ ಜಾಸ್ತಿ, ಬಟ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದು ಸ್ವಲ್ಪ ಡಿಫಿಕಲ್ಟ್. ಪ್ರೋಮೋದಲ್ಲಿ ನೋಡಿದಷ್ಟು ರಕ್ಷಿತಾ ಕಾನ್ಸಂಟ್ರೇಟ್ ಆಗಿ ಆಗ್ತಾ ಇದ್ದಾರೆ. ಅಭಿ ಮತ್ತು ಚೈತ್ರ ಸ್ಟೆಡಿ ಗೇಮ್, ಗಿಲ್ಲಿ ಮತ್ತು ಕಾವ್ಯ ಸಣ್ಣ ಬಾಲ್ಗಳ ಮೇಲೆ ಹೆಚ್ಚು ಫೋಕಸ್, ರಘು ಮತ್ತು ಅಶ್ವಿನಿ ಬ್ಯಾಲೆನ್ಸ್ ಸ್ಟ್ರಾಟರ್ಜಿ, ಮಾಡೋಣ ಮೀಡಿಯಂ ಬಾಲ್ಸ್ ಮೋರ್. ಸಣ್ಣ ಬಾಲು ಹಿಡಿದುಕೊಂಡು ಈಸಿ ಅಲ್ಲ, ಅದಕ್ಕೆ ರಿಪೀಟೆಡ್ಲಿ ಫಾಲ್ ಆಗ್ತಿದ್ದಾರೆ. ಬಟ್ ಗಿಲ್ಲಿ ಕಾವ್ಯ ಕೊಂಬೋ ಹೆಚ್ಚು ಸ್ಮಾಲ್ ಬಾಲ್ ಮೇಲೆ ಟ್ರೈ ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟ. ಇದು ಟ್ವಿಸ್ಟ್ ಕೊಡೋ ಪಾಯಿಂಟ್. ದಪ್ಪ ಬಾಲ್ ಹತ್ತರಿಂದ ಹದಿನೈದು ಪಾಯಿಂಟ್ ಇದ್ರೆ ಸಣ್ಣ ಬಾಲ್ ಐವತ್ತರಿಂದ ನೂರು ಪಾಯಿಂಟ್ ಇದ್ದರೂ ಸರ್ಪ್ರೈಸ್ ಕೊಡಬಹುದು. So even they dropped five small balls high points, ಅದರಿಂದ ಅಡ್ವೆಂಚರ್ ಇರಬಹುದು. ಎಪಿಸೋಡ್ ಬಂದಾಗ ಕ್ಲಾರಿಟಿ ಬರುತ್ತೆ. ಪ್ರೋಮೋಯಲ್ಲಿ ಧ್ರುವಂತ್ ಒಬ್ಬ ಉಸ್ತುವಾರಿಯಾಗಿ ರೂಲ್ಸ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಮುಟ್ಟಬಾರದು ಅನ್ನೋ ರೂಲ್ ಕೊಡಲು ಹೋಗೋದ್ರಲ್ಲಿ ರಕ್ಷಿತಾ ಅವರಿಂದ ಓವರ್ ರಿಯಾಕ್ಷನ್ ಕಂಡು ಬಂತು. ಆನೆಸ್ಟ್ಲಿ ಹೈ ಪ್ರೆಷರ್ ಮೂಮೆಂಟ್ ಆಗಿರಬಹುದು, ಬಟ್ ಓವರ್ ರಿಯಾಕ್ಷನ್ ನೀಡಿಲ್ಲ. ಕಾಲ್ಮ್ನೆಸ್ ಇದ್ದರೆ ಬಟ್ ಗೇಮ್ ಬೆಟರ್ ಆಗಿತ್ತಿತ್ತು. ಸ್ಪಂದನ ಕೂಡ ಬೇಜಾರಾಗದಂತೆ ಕಾಣಿಸಿ. ಪೂಲ್ನಿಂದ ಬಾಲ್ ಎತ್ತೋದು, ಬ್ಯಾಲೆನ್ಸ್ ಮೇಂಟೈನ್ ಮಾಡೋದು and correcting eye contact, timing all super important. Contestant repeatedly slip ಆಗ್ತಿದ್ದಾರೆ. ಸ್ಮಾಲ್ ಬಾಲ್ ಪಿಕ್ ಮಾಡೋಕೆ ಹುಷಾರಾಗಿರಬೇಕು. ಪ್ರೋಮೋನಲ್ಲಿ ಗಿಲ್ಲಿಗಾವೆ ರಿಪೀಟೆಡ್ಲಿ ಸ್ಮಾಲ್ ಬಾಲ್ ಡ್ರಾಪ್ ಆಗ್ತಾ ಇರೋದು ಟೆನ್ಷನ್ ಬಿಲ್ಡ್ ಮಾಡಲು ಕಟ್ ಮಾಡಿರೋದು ಕೂಡ ಇರಬಹುದು. ಆದರೆ ಸಣ್ಣ ಬಾಲ್ ಆದರೆ ಪಾಯಿಂಟ್ ಜಾಸ್ತಿ. So prediction: Gilli Kavya small ball strategy, Raghu Ashwini balance steady, Rakshita fast pickers. But finally clarity ಎಪಿಸೋಡ್ನಲ್ಲಿ ಮಾತ್ರ ಸಿಗೋದು. ಟಾಸ್ಕ್ ಬರೋಬ್ಬರಿ tension full, contestant frustration normal, but over reaction avoid ಮಾಡೋದು ಬೆಟರ್. ನಿಮಗೆ ಯಾವ ಜೋಡಿ ಕ್ಯಾಪ್ಟನ್ ಆಗಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.